ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ashok Agri Studio. ರೈತ ಬಾಂಧವರೇ, ನೀವು ನೋಡ್ತಾ ಇದ್ದೀರೋ Ashok Agri Studio YouTube channel. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸುಮಾರು ರೈತ ಮಿತ್ರರು, ನಿಮ್ಮ ಒಂದು ಅಕ್ಕಪಕ್ಕದ ರೈತ ಮಿತ್ರರು ಚರ್ಚೆ ಮಾಡ್ತಿರ್ತಾರೆ. ನಾನು ತಂದಂಥ ಸಹ ಹಸುಗಳು, ಅಂದರೆ ಬೇರೆ ಕಡೆಯಿಂದ ಕೊಂಡ್ಕೊಂಡು ಬಂದಂಥ ಹಸುಗಳು, ಅವರು ಹೇಳ್ದಾಗ 8 ಲೀಟ್ರ್ ಕೊಡುತ್ತೆ, 10 ಲೀಟ್ರ್ ಕೊಡುತ್ತೆ, 12, 13, 14, 15 ಲೀಟ್ರ್ ಕೊಡುತ್ತೆ ಅಂತ ಹೇಳಿರ್ತಾರೆ. ಬಟ್ ನಮ್ಮ ಬಳಿ ಬಂದಾಗ ಅದರ ಒಂದು ಕೆಪಾಸಿಟಿ 5ರಿಂದ 6, 7 ಲೀಟರ್ ಒಳಗಿರುತ್ತೆ. ಯಾಕೆ ಅವರ ಒಂದು ಇದರಲ್ಲಿ ನಮಗೆ ಅಂದರೆ ಹೆಚ್ಚಿನ ಹಾಲು ಕೊಡ್ತಾ ಇಲ್ಲ ಅವ್ರು ಹೇಳಿದ ರೀತಿ ಅಂತ ಅಂದರೆ, ಅದರ ಒಂದು ಪ್ರೋಟೀನ್ಸು, ಕ್ಯಾಲ್ಶಿಯಮ್ಸು, ಆ ಒಂದು ದೇಹದಲ್ಲಿರ್ತಕ್ಕಂತಹ ಸ್ಟೋರೇಜ್ ಕೆಪಾಸಿಟಿ ಫುಲ್ ಡೌನ್ ಆದಾಗ ಹಾಲು ಅನ್ನೋದು ಆಟೋಮೆಟಿಕ್ಕು ಕಡಿಮೆ ಆಗುತ್ತೆ. ಕ್ಯಾಲ್ಶಿಯಮ್ ಆಗ್ಬೋದು, ಇನ್ನೊಂದು ಮಿನರಲ್ ಮಿಕ್ಸ್ಚರ್ಸ್ ಅಂದರೆ ಮಿನರಲ್ಸ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲನೂ ಅದರ ಒಂದು ಹಾಲಿನ ಜೊತೆನೇ ಎಲ್ಲನೂ ಸ್ಟೋರೇಜ್ ಕಡಿಮೆ ಆಗುತ್ತೆ. ಅಂದರೆ ಎಲ್ಲನೂ ಬಂದಾಗ ಅದರ ಒಂದು ದೇಹದಲ್ಲಿರ್ತಕ್ಕಂತಹ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆ ಆಗಿ ಹಾಲು ಅನ್ನೋದು ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಓಕೆ, ಅಂಥ ಹಸುಗಳನ್ನು ಮತ್ತೆ ನಾವು ಹೆಚ್ಚು ಹಾಲು ಕೊಡುವಂಥ ಹಸುಗಳನ್ನಾಗಿ ಯಾವ ರೀತಿ ನಿರ್ಮಾಣ ಮಾಡ್ಕೋಬೇಕು, ಅದನ್ನು ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು ಅನ್ನೋದನ್ನೇ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಮಾಮೂಲಿ ಒಂದು ನೋಟಿಸು ಏನಿಲ್ಲ, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಲೈಕ್ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ನೋಡಿದ ಪ್ರತಿಯೊಬ್ಬರು ಲೈಕ್ ಮಾಡಿ, ನನಗೆ ಒಳ್ಳೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ನಾವು ಹೆಚ್ಚು ಬೇರೆ ಮಾತಾಡಿದರೆ ಟಾಪಿಕ್ಗೆ ಬಂದರೆ, ಫಸ್ಟ್ ಆಫ್ ಆಲ್ ಈಗ ನಾವು ತಂದಂಥ ಹಸು ಅಥವಾ ಮನೆಯಲ್ಲೇ ಇರ್ತಕ್ಕಂಥ ಹಸುನೇ ಆಗಬಹುದು, ಹೆಚ್ಚಿನದಾಗಿ ಹಾಲು ಕೊಡ್ತಕ್ಕಂಥ ಹಸುಗಳೇ ನಾವು ಹೆಚ್ಚಿನದಾಗಿ ಒಂದು ಕನಿಷ್ಠ 10 ತಿಂಗಳ ತನಕ ಹಾಲು ಕರಿತೀವಿ. ಅಂದರೆ ನೆಕ್ಸ್ಟ್ ಮಂತ್ ಕರು ಹಾಕುತ್ತೆ ಅನ್ನೋ ಒಂದು ದಿನದವರೆಗೂ ಹಾಲು ಕರೀತಾನೆ ಇರ್ತೀವಿ. ಬಟ್ ಅದು ತಪ್ಪು ಮಾಡಬಾರ್ದು. ಯಾವಾಗ ನಾವು ಹಾಲು ಕರೀತಾನೆ ನಿಲ್ಲಿಸಬೇಕು ಅಂತ ಅಂದರೆ 10 ತಿಂಗಳು ಅಂದರೆ 8 ತಿಂಗಳು, ಇನ್ನು 2 ಮಂತ್ಸ್ ಇರುತ್ತೆ ಕರು ಹಾಕೋದಕ್ಕೆ ಅನ್ನೋ ಒಂದು ರೇಂಜಲ್ಲೇ ನಾವು ಕರು ಹಾಲು ಕರಿಯೋದನ್ನು ಸ್ಟಾಪ್ ಮಾಡಬೇಕು. ಯಾಕೆ ಈ ಒಂದು ಹಾಲು ಕರಿಯೋದನ್ನು 2 ತಿಂಗಳು ಮುಂಚಿತವಾಗಿ ನಿಲ್ಲಿಸಬೇಕು ಅಂತ ಅಂದರೆ, ಅದರಲ್ಲಿರ್ತಕ್ಕಂತಹ ಕ್ಯಾಲ್ಸಿಯಂ ಪ್ರಮಾಣ ಆಗ್ಬೋದು ಅಥವಾ ಬೇರೆ ಖನಿಜಾಂಶಗಳ ಪ್ರಮಾಣ ಆಗ್ಬೋದು, ಮತ್ತೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲ ಸ್ಟೋರೇಜು ಡೌನ್ ಆಗೋಗಿರುತ್ತೆ. ಆ ಸ್ಟೋರೇಜನ್ನು ರೀಫಿಲ್ ಮಾಡಬೇಕು. ಮುಂದಿನ ಕರು ಹಾಕಿದಾಗ ಹಾಲು ಹೆಚ್ಚಾಗಬೇಕು ಅಂದರೆ ಖಂಡಿತ ನಾವು 2 ತಿಂಗಳು ಮುಂಚೆನೇ ಹಾಲು ಕರಿಯೋದನ್ನು ನಿಲ್ಲಿಸಬೇಕು. ಆ ಒಂದು ದೇಹದ ಸಾಮರ್ಥ್ಯ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಈ ಗ್ಯಾಪನ್ನು ಕೊಡಲೇಬೇಕು ನಾವು. ಇದು ಫಸ್ಟ್ ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು, ಸಾಮಾನ್ಯವಾಗಿ ನಾವು ಹಾಲು ಕರೆಯುವಂಥ ಸಂದರ್ಭದಲ್ಲಿ ಮ್ಯಾಸ್ಟಿಟಿಸ್ ಅಂದರೆ ಕೆಚ್ಚಲು ಬಾವು ಆದರೆ ಗೊತ್ತಾಗುತ್ತೆ. ನಾವು ಹಾಲು ಕರೀದಲ್ಲೇ 2 ಮಂತ್ಸು ಗ್ಯಾಪ್ ಬಿಟ್ಟಿರ್ತೀವಲ್ವ, ಆವಾಗಲೂ ಸಹ ಮ್ಯಾಸ್ಟಿಟಿಸ್ ಆಗ್ತಾ ಇರುತ್ತೆ. ಕರುಗಳಿಗೆ ಮತ್ತು ಹಸುಗಳಿಗೆ ಆ ಕೆಚ್ಚಲಲ್ಲಿ ಬಾವು ಬಂದೇ ಬರ್ತಾ ಇರುತ್ತೆ. ಬಟ್ ಅವ್ರನ್ನ ನಾವು ಹಾಲು ಕರೆಯೋದು ನಿಲ್ಲಿಸಿದಾಗ ಬಟ್ ಅವ್ರು ನೋಡೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ಯಾವಾಗ ನಾವು 2 ಮಂತ್ಸ್ ಗ್ಯಾಪನ್ನು ಕೊಡ್ತೀವೋ ಆ ಸಂದರ್ಭದಲ್ಲಿ ಆ ಒಂದು ಕೆಚ್ಚಲಿನ ಒಂದು ನಾಳದ ಮುಖಾಂತರ ಮೂತ್ರ ಆಗ್ಬೋದು, ಬೇರೆ ಒಂದು ಸೂಕ್ಷ್ಮಾಣು ಜೀವಿಗಳಾಗ್ಬೋದು, ಮಣ್ಣು ಅದು ಇದು ಹೋಗ್ದಲೇ ನಾವು ಆ ಒಂದು ಇದಕ್ಕೆ ಆ್ಯಂಟಿಬಯೋಟಿಕ್ಸನ್ನು ಫಿಲ್ ಮಾಡಬೇಕು. ಏನು ಆ್ಯಂಟಿಬಯೋಟಿಕ್ಸ್ ಅಂದರೆ ನಾವು ಈಗಾಗಲೇ ಬೇರೆ ವಿಡಿಯೋಗಳು ತಿಳಿಸಿದಂಥ ಪೆಂಡಿಸಿನ್ ಟ್ಯೂಬ್ಗಳನ್ನು ಒಂದೊಂದು ತೊಟ್ಟಿಗೆ ಒಂದೊಂದು ಟ್ಯೂಬನ್ನು ಹಾಕಿ ಬಿಟ್ಟರೆ ಆ ಕೆಚ್ಚಲಿಗೆ ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಮಾಡುತ್ತೆ. ಪ್ಲಸ್ ಅದರಲ್ಲಿ ಯಾವುದೇ ಒಂದು ರೀತಿಯ ಸೂಕ್ಷ್ಮಾಣುಜೀವಿಗಳನ್ನು ಹೋಗೋದನ್ನು ತಡೆದು ಆ ಒಂದು 2 ಮಂತ್ಸು ಕೆಚ್ಚಲು ಆರೋಗ್ಯಕರವಾಗಿರೋದಕ್ಕೆ ಸಾಧ್ಯವಾಗುತ್ತೆ. ಇದು ಆರೋಗ್ಯವಾಗಿ ಉಳಿಸ್ಕೊಳ್ಳುತ್ತೆ. ಮುಂದಿನ ಒಂದು ಹಂತದಲ್ಲಿ ಕೆಚ್ಚಲು ಬಾವು ಸಮಸ್ಯೆನ ಕರು ಹಾಕಿದ ತಕ್ಷಣ ಕೆಲವರು ಕೆಚ್ಚಲು ಬಾವು ಬಂದಿದೆ, ಕೆಚ್ಚಲು ಬಾವು ಆಗಿದೆ, ಕೆಚ್ಚಲು ತುಂಬಾ ಬಾವು ಬಂದಿದೆ ಅಂತ ಹೇಳ್ತಾರೆ. ಇದು ಮುಂಚಿತವಾಗಿ ಬಂದಿರುತ್ತೆ. ನಾವು ಯಾವಾಗ ಗ್ಯಾಪ್ ಕೊಟ್ಟಿರ್ತೀವೋ ಅದನ್ನು ನೋಡ್ಕೊಂಡಿರೋದಿಲ್ಲ. ಸೊ ಆವಾಗ ಕರು ಹಾಕಿದ ತಕ್ಷಣ ನಾವು ಹಾಲು ಕರೆದು ಕೆಚ್ಚಲು ಹತ್ರ ಹೋದಾಗ ನಮಗದು ಗೊತ್ತಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವು ಕೆಚ್ಚಲು ಬಾವಿಗೆ ಮುಂಚಿತವಾಗಿಯೇ ನಾವು ಪೆಂಡಿಸ್ಟಿನ್ ಟ್ಯೂಬ್ಗಳನ್ನು ಒಂದೊಂದು ಕೆಚ್ಚಲಿಗೆ ಒಂದೊಂದು ಟ್ಯೂಬ್ಗಳನ್ನು, I mean ಒಂದೊಂದು ತೊಟ್ಟಿಗೆ ಒಂದೊಂದು ಟ್ಯೂಬ್ಗಳನ್ನು, 4 ಟ್ಯೂಬ್ ತಂದು ಅದಕ್ಕೆ ಫಿಲ್ ಮಾಡಿ ಬಿಟ್ಟರೆ ಯಾವುದೇ ರೀತಿಯ ಕೆಚ್ಚಲು ಬಾವು ಸಮಸ್ಯೆ ಅನ್ನೋದು ಬರಲ್ಲ. ಮುಂದಿನ ಹಂತದಲ್ಲಿ ಅದು ಹಾಲು ತುಂಬ ಸಲೀಸಾಗಿ ಕೊಡೋದಕ್ಕೆ ಉತ್ತಮವಾಗುತ್ತೆ. ನೆಕ್ಸ್ಟು ಮೂರನೇ ಒಂದು ಪಾಯಿಂಟ್ ಬಂದುಬಿಟ್ಟು ದಾಣಿ ಮಿಶ್ರಣ ಕೊಡಬೇಕಾ ಬೇಡವಾ ಅಂದರೆ, ಈಗ ಗ್ಯಾಪ್ ಇರುತ್ತೆ, ಹಾಲು ಕೊಡ್ತಾ ಇಲ್ಲ, ಹಾಲು ಸ್ಟಾಪ್ ಆಗಿರುತ್ತೆ. ಹಾಲು ಸ್ಟಾಪ್ ಆದಮೇಲೆ ಮತ್ತೇನು ಕೊಡಬೇಕು ಅನ್ನೋದು ತುಂಬ ರೈತರ ಒಂದು ಮನಸ್ಥಿತಿ. ಬಟ್ ಅದನ್ನು ಕೊಡಬೇಕು. ಕೊಡದೆ ನಿಲ್ಲಿಸಿದರೆ ಅದರ ಒಂದು ಸ್ಟೋರೇಜ್ ಅಂದರೆ ನಾವು ಇಷ್ಟು ದಿವಸ ಏನು ಅದರಿಂದ ತೆಗೆದಿರ್ತೀವಿ, ಆ ಒಂದು ಶಕ್ತಿ ಸಾಮರ್ಥ್ಯವನ್ನು ನಾವು ಹೊರಕ್ಕೆ ಹಾಲಿನ ಮುಖಾಂತರ ತೆಗೆದಿರ್ತೀವಿ, ಅದನ್ನು ಸ್ಟೋರ್ ಮಾಡೋದಕ್ಕೋಸ್ಕರ 2 ತಿಂಗಳು ಗ್ಯಾಪ್ ಅಲ್ವಾ. ಸೊ ಅದನ್ನು ಮತ್ತೆ ಸ್ಟೋರ್ ಮಾಡಬೇಕಂದ್ರೆ ಕನಿಷ್ಠ ದಾಣಿ ಮಿಶ್ರಣ ಕೊಡಲೇಬೇಕು. ಕೊಟ್ಟಾಗ ಹಾಲಿನ ಜೊತೆ ಬರೋದನ್ನು ಅದು ಚೆನ್ನಾಗಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಯಾವಾಗ ಅದು ಸ್ಟೋರ್ ಮಾಡ್ಕೊಳ್ಳುತ್ತೋ ಮುಂದಿನ ಒಂದು ಹಂತದಲ್ಲಿ ಅದು ಹೆಚ್ಚಿನ ಪ್ರಮಾಣದಲ್ಲಿ ಕೊಡೋದಕ್ಕೆ ಸಹಕಾರ ಆಗುತ್ತೆ. ಸೊ ಅದರಿಂದ ದಾಣಿ ಮಿಶ್ರಣ ಕಂಪಲ್ಸರಿ ನೀವು ಕೊಡಲೇಬೇಕು, ಯಾವತ್ತೂ ನಿಲ್ಲಿಸಬಾರ್ದು. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಕ್ಯಾಲ್ಶಿಯಮ್. ಸೊ ಕ್ಯಾಲ್ಶಿಯಮ್ ಈಗ ಆಲ್ರೆಡಿ ಈ ಒಂದು ಹಂತದಲ್ಲಿ ಅಂದರೆ ಈಗ ಕರು ಹಾಕಿರೋ ಹಂತದಲ್ಲಿ ಹಾಲು ಕರೆದು ಕರೆದು ಅಂದರೆ ಹಾಲಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಶಿಯಮ್ ಇರುತ್ತಲ್ವ. ಸೊ ಇದು ಎಲ್ಲ ಕಡೆಯಿಂದನೂ ಕ್ಯಾಲ್ಶಿಯಂ ಹಾಲಿನ ಮುಖಾಂತರ ಬಂದಂದರೆ ದೇಹದಲ್ಲಿ ಯಾವುದೇ ಒಂದು ಬೋನ್ಸಲ್ಲಾಗ್ಬೋದು, ಇನ್ನೊಂದರಲ್ಲಿ ಇನ್ನೊಂದರಲ್ಲಾಗ್ಬೋದು, ಎಲ್ಲಿ ಕ್ಯಾಲ್ಶಿಯಂ ಇರುತ್ತೋ ಆ ಒಂದು ನಾವು ಕೊಡ್ತಕ್ಕಂಥ ಆಹಾರದಲ್ಲಿ ಕ್ಯಾಲ್ಶಿಯಂ ಡೌನ್ ಆಯಿತು ಅಂತ ಅಂದರೆ ಅದು ಎಲ್ಲದರ ಮುಖಾಂತರ ಆ ಕ್ಯಾಲ್ಶಿಯಮನ್ನು ತಗೊಂಡು ಹಾಲಿನ ಮುಖಾಂತರ ಕೊಡುತ್ತೆ. ಸೊ ಅದರಿಂದ ಅದಕ್ಕೆ ಕ್ಯಾಲ್ಶಿಯಂ ಅನ್ನೋದು ಕಂಪಲ್ಸರಿ ಕೊಡ್ತಾ ಇರಬೇಕು ಹಸುಗಳಿಗೆ. ಅದು ಮೇಯ್ನ್ ಒಂದು ರೀಸನ್ನು. ಆ ಟೈಮಲ್ಲಿ ಅಂದರೆ ಹಾಲು ಕರೆದೇ ನಿಲ್ಲಿಸ್ತೀವಲ್ಲ, ಆಗಲೂ ಸಹ ಕ್ಯಾಲ್ಶಿಯಂ ಅನ್ನೋದು ಕೊಡಲೇಬೇಕು. ನೆಕ್ಸ್ಟ್ ಒಂದು ಪಾಯಿಂಟ್ ಬಂದುಬಿಟ್ಟು ಮಿನರಲ್ ಮಿಕ್ಸ್ಚರು ಮತ್ತು ಬೇರೆ ಒಂದು ಇದನ್ನು ಅಂದರೆ ಸಪ್ಲಿಮೆಂಟ್ರಿ ಫುಡ್ಡು ಇದನ್ನು ಕೊಡಬೇಕಂದ್ರೆ ಖಂಡಿತ ಕೊಡಬೇಕು. ಈ 2 ಮಂತ್ಸಲ್ಲಿ ನಾವು ಏನು ಗ್ಯಾಪ್ ಇರುತ್ತೆ ಆವಾಗ ಎಲ್ಲ ರೀತಿಯ ಒಂದು ಆ ಒಂದು ಶಕ್ತಿ ಸಾಮರ್ಥ್ಯನ ತುಂಬಿಕೊಳ್ಳೋದಕ್ಕೆ ಗ್ಯಾಪ್ ಕೊಟ್ಟಿರ್ತೀವಲ್ಲ, ಇದನ್ನು ಕಂಪಲ್ಸರಿ ಕೊಟ್ಟರೆ ಮುಂದಿನ ಕರು ಹಾಕುವಂಥ ಹಂತದಲ್ಲಿ ಖಂಡಿತ ಹಾಲು ಹೆಚ್ಚು ಆಗುವಂಥ, ಅಧಿಕ ಹಾಲು ಕೊಡೋದಕ್ಕೆ ಆ ಒಂದು ಪಶುವಿಗೆ ಸಾಮರ್ಥ್ಯ ಬರುತ್ತೆ. ಆ ಸಾಮರ್ಥ್ಯ ಬರೋದಕ್ಕೋಸ್ಕರ ಇದೆಲ್ಲನೂ ಈ ಗ್ಯಾಪಲ್ಲಿ ಕೊಡಬೇಕು ಅನ್ನೋದನ್ನು ಹೇಳ್ತೇನೆ. ಅದೇ ರೀತಿ ನಾವು ಮುಂದಿನ ವಿಡಿಯೋದಲ್ಲಿ ನೋಡಿದಂತೆ ಕೋಲಿನ್ ಕ್ಲೋರೈಡು, ಸೊ ಅದು ಅಂದರೆ ಕಂಟಿನ್ಯೂಸ್ ಕೊಡೋ ಅವಶ್ಯಕತೆ ಇಲ್ಲ, 15 ದಿವಸ ತಿಂಗಳಿಗೊಮ್ಮೆ ಕೊಟ್ಟರು ಆಗುತ್ತೆ. ಸೊ ಅದೇ ರೀತಿ ಮಸ್ಟರ್ಡ್ ಆಯಿಲು, ಸೊ ಒಂದು ಪರ್ ಡೇ 100 ಗ್ರಾಮ್ ಕೊಡ್ತಾ ಹೋದ್ರೂ ಸಹ, ಅಂದರೆ ಬೆಳಿಗ್ಗೆ 50 ml ಸಾಯಂಕಾಲ 50 ml ಕೊಡ್ತಾ ಹೋದರೂ ಸಹ ಅದು ಒಳ್ಳೆ ಮುಖ್ಯ ಪಾತ್ರ ವಹಿಸುತ್ತೆ. ಆ ಒಂದು ಮುಂದಿನ ಇಳುವರಿಯಲ್ಲಿ ಅಧಿಕ ಇಳುವರಿಯನ್ನು ಹಾಲನ್ನು ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಇದು ತುಂಬಾ ಸಹಕಾರಿಯಾಗುತ್ತೆ ಅನ್ನೋದನ್ನು. ಸೊ ಇವೆಲ್ಲ ಅಂಶಗಳು ಪ್ಲಸ್ ಅದರ ಜೊತೆಯಲ್ಲಿ ಮೇವು, ಶಾಸ್ತ್ರೀಯವಾಗಿ ನಾವು ಕೊಡ್ತಕ್ಕಂತಹ ಮೇವು ಪದ್ಧತಿ, ಸೊ ಇವೆಲ್ಲವನ್ನೂ ಸಹ ಒಟ್ಟುಗೂಡಿಸಿ ಮುಂದಿನ ಹಂತದಲ್ಲಿ ಆ ಒಂದು ಕರು ಹಾಕಿದ ತಕ್ಷಣ ಹಾಲು ಅನ್ನೋದು ಹೆಚ್ಚಾಗೋದಕ್ಕೆ ಸಹಕಾರಿಯಾಗುತ್ತೆ. ಸೊ ಇಷ್ಟನ್ನು ನಾವು ಪರಿಪಾಲಿಸೋದು ಇಷ್ಟೇ ಅಲ್ಲ, ಇನ್ನೂ ಬೇರೆ ಇದ್ದಾವೆ. ಸೊ ಇಷ್ಟನ್ನು ನಾವು ಅಂದರೆ ಬೇಸಿಕ್ಕಾಗಿ ಇಷ್ಟನ್ನು ನಾವು ಮಾಡಿದರೆ ಖಂಡಿತವಾಗಿಯೂ ಮುಂದಿನ ಕರು ಹಾಕಿದ ನಂತರ ಈ ಒಂದು ಹಾಲು ಉತ್ಪಾದನೆ ಹೆಚ್ಚಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ವಿಡಿಯೋನ ಮಾಡಬೇಕಾಯಿತು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಗಿಲ್ಲ ಅವರು ಡಿಸ್ಲೈಕ್ ಮಾಡಿ, ನೋ ಪ್ರಾಬ್ಲಮ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.